Hello friends, welcome back to my channel. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಅಂದ್ಕೊಂಡ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ಈ ಈಗ ಕರಿಮಣಿ ಹಿಂದಿನ ಸಂಚಿಕೆಯಲ್ಲಿ, ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಭರತ್ ಹೇಳಿದಾಗ ಹೇಳ್ದಾಗೆ ನೀ ಹೋಗಿ ಅದಕ್ಕೆ ಕರ್ಕೊಂಡು ಅದಕ್ಕೇನ ಕರ್ಕೊಂಡು ಬಂದಿದ್ರೆ ಬಾ ಅಂತ ಅಲ್ಲಿ ಇಲ್ಲಿ ಭರತ್ ಕರ್ಣನ್ಗೆ ಹೇಳ್ತಾರೆ. ಆಗ ಕರ್ಣ ಅವರು ಸರಿ ಹೋಗಿ ಕರ್ಕೊಂಡು ಬರ್ತೀನಿ ಅಂತ ಇಲ್ಲಿ ಹೋಗಿ ಕಾರ್ ಹತ್ತಿದ್ದಂಗೆ ಇಲ್ಲಿ ಪ್ರಸನ್ನ ಅವರು ಬಂದು, ಅಯ್ಯೋ ಕರ್ಣ ಎಲ್ಲಿಗೆ ಹೊರಟೋಗ್ತಿ ಹೋಗ್ತಿದ್ಯಾ ಹೋಗ್ತಿದ್ಯೋ ಅಂತ ಇಲ್ಲಿ ಪ್ರಸನ್ನ ಅವರು ಕೇಳ್ತಾರೆ. ಆಗ ಇಲ್ಲಿ ಕರ್ಣ ಅವರು ಹೇಳ್ತಾರೆ, ಯಾಕೆ ಮಾವ ಅಂತ ಕೇ ಹೇಳಿದಾಗ, ಅಯ್ಯೋ ನಿಮ್ಮಮ್ಮನ ಪರಿಸ್ಥಿತಿ ನೋಡೋಕೆ ಆಗ್ತಿಲ್ಲ ಕಣೋ. ಆಗ ಕರ್ಣ ಅವರಿಗೆ ತುಂಬಾ ಟೆನ್ಷನ್ ಆಗಿಬಿಡುತ್ತೆ. ಆಗ ಕಾರಲ್ಲಿ ಇದ್ದವರು ಇಳಿದು ಇಳಿದು ಬಂದು, ಏನು ಹೇಳ್ತಿದ್ದೀರಾ ಮಾವ, ಅಮ್ಮನಿಗೆ ಏನಾಯಿತು, ಹುಷಾರಲ್ವಾ, ಹುಷಾರಾಗಿದ್ದಾರೆ ತಾನೇ ಅಂತ ಇಲ್ಲಿ ಕರ್ಣ ಅವರು ಹೇಳ್ದ ಹೇಳಿದ್ದ ಹೇಳಿದಾಗ, ಅಯ್ಯೋ ನಾನು ಹೇಳೋಕ್ಕೆ ಆಗಲ್ಲ ಕಣಪ್ಪ, ನೀನೇ ಹೋಗಿ ನೋಡು ಅಂತ ಹೇಳಿ ಇಲ್ಲಿ ಪ್ರಸನ್ನ ಅವರು ನಾಟಕ ಆಡಿಕೊಂಡು ಕರ್ಣನ ಅಮ್ಮ ಮನೆ ಒಳಗಡೆ ಕರ್ಕೊಂಡು ಹೊರಟೋಗ್ತಾರೆ. ಆಗ ಆ ಕಡೆ ಅರುಂಧತಿ ಅವರು ಏನೂ ತಿಂದೆ ಕೂತಿರ್ತಾರೆ. ಆಗ ಕರ್ಣನ ತಂದೆ ಅರುಂಧತಿ ಅವ್ರಿಗೆ ಸ್ವಲ್ಪ ಏನಾದರೂ ತಿನ್ನು ಅಂತ ಹೇಳಿ ಹೇಳಿದ್ರೆ ಇಲ್ಲಿ ಅರುಂಧತಿ ಅವರು ಎಲ್ಲ ಇಲ್ಲ ಅಂತ ಹೇಳ್ತಾರೆ. ಆಗ ಆಯಿ ಅವರು, ಏನು ಅರುಂಧತಿ ತಿಂದೆ ತಿಂದೇ ಇದ್ದರೆ ನಿನ್ನ ಆರೋಗ್ಯ ಸ್ಥಿತಿ ಏನಾಗುತ್ತೆ, ಸುಮ್ಮನೆ ತಿನ್ನು ತಿನ್ನಮ್ಮ ಅಂತ ಹೇಳಿ ಹೇಳ್ತಾನೆ ಇರ್ತಾರೆ. ಆದರೆ ಇಲ್ಲಿ ಅರುಂಧತಿ ಅವರು ತಿನ್ನಲ್ಲ ಅಂತ ಹೇಳ್ತಿರ್ತಾರೆ. ಆಗ ಇಲ್ಲಿ ಭರತ್ ಅವರು, ವನಜ, ಸಿಂಚು ಅದು ಎಲ್ಲರೂ ಕೂಡ ಇರ್ತಾರೆ. ಅಲ್ಲಿಗೆ ಕರ್ಣ ಅವರು ಕರ್ಣ ಹಾಗೂ ಪ್ರಸನ್ನ ಅವರು ಇಬ್ಬರು ಕೂಡ ಬರ್ತಾರೆ. ಆಗ ಇಲ್ಲಿ ಅರುಂಧತಿ ಅವರು ಹೇಳ್ತಾರೆ, ನೋಡಿ ದಯವಿಟ್ಟು ನನಗೆ ಯಾರೂ ಒತ್ತಾಯ ಮಾಡಬೇಡಿ, ನನಗೆ ಹಸಿವಿಲ್ಲ, ನಾನು ತಿನ್ನೋದಿಲ್ಲ ಅಂತ ಇಲ್ಲಿ ಅರುಂಧತಿ ಅವರು ಹೇಳ್ತಾ ಇರ್ತಾರೆ. ಆಗ ಪ್ಲೀಸ್ ದಯವಿಟ್ಟು ಎಲ್ಲರೂ ಇಲ್ಲಿಂದ ಹೊರಟೋಗ್ಬಿಡಿ ಅಂತ ಹೇಳಿ ಇಲ್ಲಿ ಅರುಂಧತಿ ಅವರು ಅಲ್ಲಿದ್ದ ಎಲ್ಲರ ಎಲ್ಲರ ಮೇಲೂ ಕೋಪ ಮಾಡಿಕೊಂಡು ಎಲ್ಲರ ಮೇಲೂ ಕೂಗಾಡ್ತಿರ್ತಾರೆ. ಇಲ್ಲಿ ಕರ್ಣ ಬಂದಿರೋದನ್ನು ನೋಡಿ ಕರ್ಣನ ತಂದೆ, ಕರ್ಣ ನೀನು ಮಾತಾಡು ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ಕರ್ಣ ಅವರು ತಂದೆ ಏರ್ತಾಳೆ. ಇಲ್ಲಿ ಕರ್ಣ ಹಾಗೂ ಅವರು ಅರುಂಧತಿ ಜೊತೆ ಮಾತಾಡ್ತಿರ್ತಾರೆ. ಯಾಕಮ್ಮ ಏನಾಯಿತು ಅಂತ ಇಲ್ಲಿ ಕರ್ಣ ಅವರು ಕೇ ಕೇಳ್ತಿರ್ಬೇಕಾದ್ರೆ ಪ್ರಸನ್ನ ಅವರು ಹೇಳ್ತಾರೆ, ಸರಿಯಾಗಿ ಕೇಳು, ನಿನ್ನ ತಾಯಿಗೆ ಕರ್ಣ ನಿನ್ನೆ ನಿನ್ನೆ ನಿನ್ನೆಯಿಂದ ಒಂದು ತೊಟ್ಟು ನೀರು ಅಥವಾ ಊಟನೂ ಕೂಡ ಮಾಡಿಲ್ಲ. ಇಲ್ಲಿ ಪ್ರಸನ್ನ ಅವರು ಹೇಳಬೇಕಾದ್ರೆ, ಅಲ್ಲಮ್ಮ ಊಟ ತಿಂಡಿ ಮಾಡದೇ ಇರುವಂಥದ್ದು ಏನ ಏನಮ್ಮ ಆಗಿದೆ ಅಂತ ನಿನಗೆ ಅಂತ ಇಲ್ಲಿ ಕರ್ಣ ಅವರು ಕೇಳ್ತಾರೆ. ಆಗ ಇಲ್ಲಿ ಕರ್ಣ ಅವರು, ನೀನು ಇಷ್ಟೊಂದು ನೋವಲ್ಲಿ ಒದ್ದಾಡ್ತಿರ್ಬೇಕಾದ್ರೆ ನಾನೇಗೆ ಊಟ ಮಾಡಲಿ ಅಂತ ಇಲ್ಲಿ ಅರುಂಧತಿಯವರು ಹೇಳಿದಾಗ, ಅಲ್ಲ ಅಮ್ಮ, ಅದಕ್ಕೂ ಇದಕ್ಕೂ ಏನು ಸಂಬಂಧ ಇದೆ ಅಂತ ಇಲ್ಲಿ ಕರ್ಣ ಅವರು ಕೇಳ್ತಾರೆ. ಸಂಬಂಧ ಇದೆ ಕರ್ಣ, ಕರಳು ಸಂಬಂಧ. ನೀನು ನೀನು ಇಷ್ಟು ನೋವಲ್ಲಿ ದುಃಖದಲ್ಲಿ ಇರಬೇಕಾದ್ರೆ ನಾನು ಹೇಗೆ ಊಟ ಮಾಡಲಿ ಅಂತ ಇಲ್ಲಿ ಕರ್ಣನ್ಗೆ ಅರುಂಧತಿ ಅವರು ಹೇಳ್ತಿರ್ತಾರೆ. ಆಗ ನನಗೆ ಅನಿಸುತ್ತೆ, ನಾನೇ ಸ್ವಲ್ಪ ದು ದುಡುಕ್ಬಿಟ್ಟೆ ನಿನ್ನೆ ಸಾಹಿತ್ಯನ ಮನೆ ಬಿಟ್ಟು ಹೋಗಬೇಕಾದ್ರೆ ನಿನ್ನನ್ನು ನೀ ನನ್ನನ್ನು ತಡಿದೇ ಇದ್ದಿದ್ದರೆ ನಾನು ಅವ್ರನ್ನ ತಡಿತಿದ್ದೆ ಅಂತ ಇಲ್ಲಿ ಕರ್ಣ ಅವರು ಅರುಂಧತಿ ಅವರಿಗೆ ಹೇಳ್ತಾರೆ. ಆಗ ಕರ್ಣನ್ಗೆ ಹೇಳ್ತಾ ಹೇಳ್ತಾ ಇರ್ತಾರೆ, ಆದರೆ ಕರ್ಣ, ಸಾಹಿತ್ಯ ನಿನ್ನ ಬಗ್ಗೆ ಆ ಥರ ಮಾತಾಡ ಮಾತಾಡ್ತಿರೋದನ್ನು ಕೇಳಿಸ್ಕೊಂಡು ನಾನು ಸುಮ್ಮನಿರೋದಕ್ಕೆ ಆಗಲಿಲ್ಲ, ಅದಕ್ಕೆ ಸಾಹಿತ್ಯ ಹೇ ಹೇಳದೆ ಖುಷಿಯಾಗಿರಲಿಲ್ಲ ಅಂತ ಅನ್ನೋದನ್ನು ನಾನು ಮರೆತುಬಿಟ್ಟೆ ಮಗನೇ ಅಂತ ಇಲ್ಲಿ ಅರುಂಧತಿ ಹೇಳ್ತಾರೆ. ನಾನು ತಪ್ಪು ಮಾಡಿಬಿಟ್ಟೆ ಕಾರಣ, ನನ್ನ ಕೈಯಾರೆ ನೀ ನಾನೇ ನಿನ್ನ ನೆಮ್ಮದಿನ ಹಾಳು ಮಾಡಿಬಿಟ್ಟೆ ಅಂತ ಹೇಳಿ ಇಲ್ಲಿ ಅರುಂಧತಿಯವರು ಬೇಜಾರು ಮಾಡ್ಕೋತಿರ್ತಾರೆ, ಹೇಳ್ತಿರ್ತಾರೆ. ಆಗ ನನಗೆ ನಿಮ್ಮ ಬಗ್ಗೆ ಏನು ಅನ್ ಏನು ಅಂತ ತುಂಬ ಚೆನ್ನಾಗಿ ಗೊತ್ತಿದೆ ಅಮ್ಮ, ನೀವೇನು ತಲೆ ಕೆಡಿಸ್ಕೋಬೇಡಿ, ನಾನು ಇವಾಗ ಸಾಹಿತ್ಯನ ಕರ್ಕೊಂಡು ಬರೋದಕ್ಕೆ ಅವ್ರ ಮನೆಗೆ ಹೋಗ್ತಿದ್ದೀನಿ ಅಂತ ಇಲ್ಲಿ ಕರ್ಣ ಅವರು ಹೇಳಿದಾಗ, ಬೇಡ ಕರ್ಣ, ನೀನು ಹೋಗಬೇಡ, ಸಾಹಿತ್ಯನ ನಾನೇ ಮನೆಗೆ ವಾಪಸ್ ಕರ್ಕೊಂಡು ಬರ್ತೀನಿ, ಯಾಕೆ ಅಂದರೆ ಅಲ್ಲಿ ಅಲ್ಲಿರೋದು ಜನಗಳಿಗೆ ನೀನು ಕಂಡ್ರೆ ಆಗಲ್ಲ, ಅದರಲ್ಲೂ ಆ ವೆಂಕಿ ನಳಿನಗಂತೂ ನಿನ್ನ ಕಂಡ್ರೆ ಆಗೋದೇ ಇಲ್ಲ ಕರ್ಣ. ಅಮ್ಮ ನೀವು ಯಾಕಮ್ಮ ಹೋಗ್ತೀರಾ, ಬೇಡ ಅಂತ ಹೇಳಿದಾಗ, ಇಲ್ಲ ಕರ್ಣ, ಒಂದು ರೀತಿಯಲ್ಲಿ ನ ನೀವಿಬ್ಬರು ದೂರ ಆಗೋದಕ್ಕೆ ನಾನೇ ಕಾರಣ ಅಂತ ಇಲ್ಲಿ ಅದಕ್ಕಾಗಿ ನಿಮ್ಮಿಬ್ಬರನ್ನ ನಾನೇ ಒಂದು ಮಾಡ್ತೀನಿ ಅಂತ ಹೇಳಿ ಇಲ್ಲಿ ಅರುಂಧತಿ ಅವರು ಹೇಳ್ತಾರೆ. ಆಗ ಸುಮ್ಮನಿರು ಕರ್ಣ, ನೀನು ಹೋಗೋದು ಸರಿ ಬರಲ್ಲ, ನಾನೇ ಹೋಗಿ ಕರ್ಕೊಂಡು ಬರ್ತೀನಿ ಅಂತ ಇಲ್ಲಿ ಅರುಂಧತಿ ಅವರು ಹೇಳ್ತಿರ್ಬೇಕಾದ್ರೆ ಭರತ್ ಭರತ್ ಕೂಡ ಹೇಳ್ತಾರೆ, ಹೌದಣ್ಣ ನೀನು ಸುಮ್ಮನಿರಣ್ಣ, ಅಮ್ಮ ಹೇಳ್ತಿರೋದು ಸರಿಯಾಗೇ ಇದೆ, ಸುಮ್ಮನೆ ನೀನು ಹೋಗಿ ಅಲ್ಲೆಲ್ಲ ಗಲಾಟೆ ಮಾಡಿಕೊಂಡು ಆಗೋದು ಬೇಡ ಅಣ್ಣ ಅಂತ ಹೇಳಿ ಅಮ್ಮ ಅಮ್ಮನೇ ಅಲ್ಲಿ ಹೋಗಲಿ, ಮಾತಾಡಿದರೆ ಅಮ್ಮನ ಮಾತನ್ನು ಅವರು ತೆಗೆದು ಹಾಕೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ಇಲ್ಲಿ ಒಪ್ ಒಪ್ಕೊಂಡು ಅತ್ತಿಗೆನ ಮನೆಗೆ ಕಳಿಸ್ಬಿಡ್ತಾರೆ ಅಂತ ಇಲ್ಲಿ ಭರತ್ ಅವರು ಕರ್ಣನ್ಗೆ ಹೇಳ್ತಾರೆ. ನೀನು ತಲೆ ಕೆಡಿಸ್ಕೋಬೇಕು ಬೇಡ ಬೇಡಕ್ಕಂತ ನಾನು ಹೋಗ್ತೀನಿ, ಸಾಹಿತ್ಯನೂ ನಾನು ಒಂದು ಮಾಡ್ತೀನಿ, ಯಾಕೆಂದರೆ ನೀನು ಸಾಹಿತ್ಯನ ಮತ್ತೆ ಬರೋದಕ್ಕೂ ಬಿಡಲ್ಲ, ಹಾಗೆ ಬರಲೂಬಾರ್ದು ಅಂತ ಇಲ್ಲಿ ತುಂಬ ವ್ಯಂಗ್ಯವಾಗಿ ಅರುಂಧತಿ ಅವರು ಹೇಳ್ತಾ ಇರ್ತಾರೆ. ಆದರೆ ಇಲ್ಲಿ ಕರ್ಣ ಅವ್ರಿಗೆ ಅದೆಲ್ಲ ಗೊತ್ತೇ ಆಗಲ್ಲ. ಇಲ್ಲಿ ಆಯಿ ಅವರು ಮನಸ್ಸಲ್ಲಿ ಅನ್ಕೋತಿರ್ತಾರೆ, ಅಯ್ಯೋ ಪೀಡೆ ತೊಲಗ್ತು ಅಂತ ಅಂದ್ಕೊಂಡ್ರೆ ಇವಳೇನಪ್ಪ ನನ್ನ ಮಗಳೇ ಹೋಗಿ ಕರ್ಕೊಂಡು ಬರ್ತಾ ಬರ್ತಾ ಬರ್ತಿದ್ದಾಳಂತೆ ಬರ್ತಾಳಲ್ಲ ಅಂತ ಹೇಳಿ ಇಲ್ಲಿ ಆಯಿ ಅವರು ಸಾಹಿತ್ಯನ ಬಗ್ಗೆ ತುಂಬಾ ಬೈಕೋತಿರ್ತಾರೆ. ಹಾಗೆ ಇಲ್ಲಿ ಅರುಂಧತಿ ಅವರು ಹೊರಗಡೆ ಹೋಗ್ತಾರೆ. ಹೊರಗಡೆ ಹೋಗಿ ಇಲ್ಲಿ ಆಯಿ ಇಲ್ಲಿ ಪಾಪ ಪಾಪಮ್ಮ ಅವರು ನೋಡಿಕೊಂಡು ತುಂಬ ವ್ಯಂಗ್ಯವಾಗಿ ನಗ್ತಿರ್ತಾರೆ. ಹಾಗಮ್ಮ ಮನೆಯವರೆಲ್ಲ ಆಚೆ ಬರ್ತಿದ್ದಂಗೆ ಪಾಪಮ್ಮ ಹಾಗೂ ನಾನು ಈ ಮನೆ ಸೊಸೆನ ಕರ್ಕೊಂಡು ಬರ್ತೀನಿ, ಕರ್ಕೊಂಡು ಬರೋ ಜವಾಬ್ದಾರಿ ನಂದು ಅಂತ ಹೇಳಿ ಅಲ್ಲಿಂದ ಹೊರಗ ಹೊರ ಹೊರಡ್ತಾರೆ. ಆ ಕಡೆ ವೆಂಕಿ ಹಾಗೂ ನಳಿನಿ ಅವರು ಇಲ್ಲಿ ಖುಷಿ ಕಾಲ್ ಋಷಿ ಕಾಲ್ ಮಾಡ್ತಿರ್ತಾರೆ. ಕಾಲ್ ಮಾಡಿ ಹೇಳ್ತಾರೆ, ಈ ಥರ ಕರ್ಣನ ಮನೆಯಿಂದ ಅವರ ಅಮ್ಮ ಬರ್ತಿದ್ದಾರೆ, ಹಾಗೆ ಅವರ ಮನೆಯವರೆಲ್ಲ ಬರ್ತಿದ್ದಾರೆ, ನೀವು ಒಂದಿಷ್ಟು ಕೆಲಸ ಮಾಡಬೇಕು, ಹೊಸ ಟಾಸ್ಕ್ ಅಂತ ಹೇಳಿ ಇಲ್ಲಿ ಋಷಿ ಅವರು ಹೇಳ್ತಿದ್ದಂಗೆ ವೆಂಕಿಗೆ ಟೆನ್ಷನ್ ಸ್ಟಾರ್ಟ್ ಆಗಿ ಆಗಿಬಿಡತ್ತೆ. ಏನೋ ಋಷಿ, ಹಳೆ ಹಳೆ ಟಾಸ್ಕ್ ಟಾಸ್ಕ್ ಕೊಟ್ಟು ಕೊಟ್ಟಿರೋ ನೋವೇ ಇನ್ನೂ ವಾಸಿ ಆಗಿಲ್ಲ ಕಣಪ್ಪ, ಇನ್ನೇನು ಟಾಸ್ಕ್ ಅಪ್ಪ ಅಂತ ಹೇಳ್ತಿದ್ದಾಗ ಇಲ್ಲಿ ಇದು ಕೊಟ್ಟಿರೋದು ನಾನಲ್ಲ, ಕೊಟ್ಟಿರೋದು ನಾನಲ್ಲ, ಬ್ಲ್ಯಾಕ್ ರೋಸ್ ಅಂತ ಹೇಳಿ ಮಾತ್ರ ನೀವು ಕೇಳ್ ಕೆಲಸ ಕೇಳಲೇಬೇಕು, ನಿಮಗೆ ಯಾವುದೋ ದಾ ಯಾವುದು ದಾರಿ ಇಲ್ಲ ಅಂತ ಹೇಳಿ ರಿಷಿಯವರು ಹೇಳ್ತಾರೆ. ಸರಿ ಹೇಳಪ್ಪ, ಏನು ಹೇಳ್ತಾರೆ, ಆದರೆ ನೀ ನಮಗೆ ಹೇಳ್ತಾರೆ ಅನ್ನೋದು ಕೆಲಸ ಅಲ್ಲ, ಕೇಳಿಸಲ್ಲ, ಹಾಗೆ ಇಲ್ಲಿ ಇದನ್ನೆಲ್ಲ ಮಾಡಬೇಕಾ ಅಂತ ಇಲ್ಲಿ ವೆಂಕಿ ಕೇಳಿದಾಗ, ಹಾಂ ಹೌದು ಮಾಡಬೇಕು, ನಿಮ್ಮ ಅಕೌಂಟ್ಗೆ ಏನು ಬರಬೇಕೋ ಅದು ಕರೆಕ್ಟಾಗಿ ಬಂದೇ ಬರುತ್ತೆ, ಬಂದು ತಲುಪುತ್ತೆ ಅಂತ ಹೇಳಿ ಇಲ್ಲಿ ಕಾಲ್ ಕಟ್ ಮಾಡ್ತಾರೆ. ಆ ಕಡೆ ಹಾಗೆ ಅರುಂಧತಿ ಅವರು ಸಾಹಿತ್ಯ ಮನೆ ಮುಂದೆ ನಿಂತ್ಕೊಂಡು ಪ್ರಸನ್ನ ಕಾಲ್ ಮಾಡಿ, ಪ್ರಸನ್ನ ಎಲ್ಲ ರೆಡಿ ಇದೆ ಅಲ್ವಾ, ಎಲ್ಲ ಹೇಳಿದೆ ಅಲ್ವಾ ಅಂತ ಹೇಳ್ತಿದ್ದಂಗೆ ಈ ಕಡೆ ಪ್ರಸನ್ನ ಓಕೆ ಓ ಅಕ್ಕ ಅಲ್ಲಿ ಎಲ್ಲ ರೆಡಿ ಇದೆ ಅಂತ ಹೇಳ್ತಾರೆ. ಇಲ್ಲಿ ಅರುಂಧತಿ ಹಾಗೂ ಆದರೆ ಆದ್ದರಿಂದ ಆಯಿ ಅದ್ರ ಅವರಿಂದೆ ಆಯಿ ಹೋಗ್ತಾರೆ. ಇಲ್ಲಿ ಅರುಂಧತಿ ಅವರಿಗೆ ಬಂದಿರೋದನ್ನು ನೋಡಿ ಸಾಹಿತ್ಯಂಗೆ ತುಂಬ ಖುಷಿಯಾಗುತ್ತೆ. ಅತ್ತೆ ಅಂತ ಹೇಳೋಕ್ಕೆ ಬರ್ತಾರೆ. ಅಷ್ಟೊತ್ತಿಗೆ ಅಲ್ಲಿ ವೆಂಕಿ ನಳಿನಿ ಬಂದು ಅವ್ರ ಜೊತೆ ಏನಮ್ಮ ಮಾತಾಡ್ತಿದ್ದೀರಾ ಅಂತ, ನಾನು ಮಾತಾಡ್ಕೋತೀನಿ, ಕೆಲಸ ಕೆಲ್ಸಕ್ಕೆ ಹೋಗಬೇಡ, ಹೊಸ ನಾಟಕ ಶುರು ಮಾಡಿಕೊಂಡು ಬಂದಿದ್ದೀರಾ ಅಂತ ಇಲ್ಲಿ ವೆಂಕಿ ಅವರು ಹೇಳ್ತಾರೆ. ಹಾಗಲ್ಲ ಹಾಗಲ್ಲ ಚೀಕು, ಒಂದು ಸ್ವಲ್ಪನಾದರೂ ಮರ್ಯಾದೆ ಅನ್ನೋದು ಇದ್ದರೆ, ಹಾಗಾಗಿ ನಾನೇ ಮಾತಾಡ್ತಿದ್ದೀನಿ ಬಿಡಿ, ಮಾತಾಡ್ತೀನಿ ಬಿಡಿ ಅಂತ ಹೇಳಿ ಇಲ್ಲಿ ವೆಂಕಿ ಅವರು ಸಾಹಿತ್ಯಂಗೆ ಹೇಳ್ತಾರೆ. ಇಲ್ಲಿ ಅರುಂಧತಿ ಅವರು ಸಾಹಿತ್ಯ ಅಂತ ಹೇಳ್ತಿರ್ಬೇಕಾದ್ರೆ ಆ ಕಡೆ ಸಾಹಿತ್ಯ ಅವರು ಚಿಕ್ಕಮ್ಮ ಚಿಕ್ಕುನೇ ಮಾತಾಡ್ತಾರೆ ಅಂತ ಹೇಳಿ ಹೊರಟೋಗ್ತಾರೆ. ಅತ್ತೆ ನನಗೆ ಏನೂ ಪರಿಸ್ಥಿತಿ ಇಲ್ಲ, ಅವ್ರ ಮಾತೇ ನನ್ನ ಮಾತು ಅಂತ ಹೇಳಿ ಇಲ್ಲಿ ಸ್ಟೆಪ್ ಹತ್ಕೊಂಡು ಹೋಗ್ತೆ ಹೊರಟೋಗ್ತಾರೆ. ಸಾಹಿತ್ಯ ಅವರು ಇಲ್ಲಿ ಅರುಂಧತಿ ಅವ್ರಿಗೆ ವೆಂಕಿ ಅವರು ವೆಂಕಿಗೆ ಹೇಳ್ತಾರೆ, ನೋಡಿ ನೀವು ನನಗಿಂತ ವಯಸ್ಸಲ್ಲಿ ದೊಡ್ಡವರು, ಏನೋ ಚಿಕ್ಕ ಮಕ್ಕಳು ಗಲಾಟೆ ಮಾಡಿಕೊಂಡ್ರು ಅಂತ ನಾವು ಈ ಥರ ಮಾಡೋದು ತಪ್ಪು ಅಂತ ಹೇಳಿ ಇಲ್ಲಿ ಅರುಂಧತಿ ಅವರು ಹೇಳ್ತಿರ್ಬೇಕಾದ್ರೆ ವೆಂಕಿ ಹೌದು ಚಿಕ್ಕ ಮಕ್ಕಳು, ಹಾಗಾದರೆ ಹೊರಗಡೆ ಕಳಿಸಿ ಗೋಲಿ ಆಡ್ಸೋಕ್ಕೆ ಕಳಿಸ್ಬಿಡಿ, ಹಾಗಂತ ಕಂಡವರ ಮನೆಗೆ ನುಗ್ಗಿ ಬಾಸುಂಡೆ ಬರೋ ಥರ ಮಾಡೋದಲ್ಲ, ಚಿಕ್ಕ ಮಕ್ಕಳು ಕೆಲಸ ಅಲ್ಲ ಅಂತ ಹೇಳಿ ಇಲ್ಲಿ ವಿಕ್ಕಿ ಅವರು ಹೇಳ್ತಾ ಇರ್ತಾರೆ. ನೋಡಿ ವೆಂಕಟೇಶ್ ಅಂತ ಹೇಳಿ, ನನ್ನ ಮಗ ಹಾಗೂ ನನ್ನ ಸೊಸೆ ನಿಮ್ಮ ಸೊಸೆ ತುಂಬಾ ಇಷ್ಟಪಟ್ಟು ಮದುವೆ ಆಗಿರ್ ಆಗಿದ್ದಾರೆ. ಹಾಗೆ ನನ್ನ ಮಗ ನಿಮ್ಮ ಮಗಳನ್ನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಿದ್ದಾನೆ. ಅವನು ಸಾಹಿತ್ಯ ಇಲ್ಲದೆ ಇರ ಆ ಥರ ಕರ್ಕೋ ಕರ್ಗೋದು ಅಂತ ಹೇಳಿ ಕೈಯಲ್ಲಿ ನೋಡೋಕ್ಕೆ ಆಗಲ್ಲ ಪಾಪ ಮಕ್ಕಳು ಅಂತ ಇಲ್ಲಿ ಅರುಂಧತಿ ಅವರು ಹೇಳ್ತಿರ್ಬೇಕಾದ್ರೆ ವೆಂಕಿ ಅವರು ಬೈತಾರೆ. ಹೌದೌದು, ಪಾಪ ಪಾಪ ಅಂತಲೇ ನಮಗೆ ಚೆನ್ನಾಗಿ ಹೊರ ಹೊರಗ ಹೊರ ಹೊರ ಹೊಡೆದಾಗ ಪಾಪ ಅಂತ ಅನಿಸ್ಲಿಲ್ಲ ಅಲ್ವಾ ನಿಮ್ಮ ಮಗನಿಗೆ ಅಂತ ಇಲ್ಲಿ ವೆಂಕಿ ಅವರು ಹೇಳಿದಾಗ, ನನ್ನ ಮಗನ ಖುಷಿಗಿಂತ ನನಗೆ ಬೇರೆ ಏನೂ ಇಲ್ಲ ಅಂತ ಹೇಳಿ ಇಲ್ಲಿ ಅರುಂಧತಿ ಅವರು ವೆಂಕಿ ಮುಂದೆ ಬಂದು ಕೆಳಗಡೆ ಕೂತ್ಕೊಂಡು ಸರ್ ಸೆರಗು ಸೆರಗು ಸೆರಗೊಡ್ಡಿ ಕೇಳ್ತಾ ಇದ್ದೀನಿ, ನಮ್ಮ ಮನೆ ಸೊಸೆನ ನಮ್ಮ ಮನೆಗೆ ಕಳಿಸ್ಬಿಡಿ. ಆಗ ಆಯಿ ಅವರಿಗೆ ತುಂಬಾ ಕೋಪ ಬಂದ್ಬಿಡುತ್ತೆ. ಅಲ್ಲ ಕಣೆ, ನೀನು ಪಾದು ತುಳು ತುಳುಗೋರ ಸಮ ಇಲ್ಲ, ಅಲ್ಲ ಕಣೆ ನಿನ್ನ ಆಸ್ತಿ ಏನು ಅಂತಸ್ತೇನು ಅಂತ ಹೇಳಿ ಇಲ್ಲಿ ಗೊತ್ತಿಲ್ವಾ ನಿನಗೆ, ಇವರ ದುರಂಕಾರ ಅವ್ರ ಹತ್ರನೇ ಇರಲಿ, ಇಲ್ಲಿ ಇಲ್ಲ ಯಾರ ದತ್ತ ಆಯಿ ಬಾಯಿನ ಮುಚ್ಕೊ ಮುಚ್ಚಿಸ್ತಾರೆ. ಆಗ ಇಲ್ಲಿ ಭಿಕ್ಷೆ ಬೇಡ್ತಿ ಬೇಡ್ತಾ ಇದ್ದೀನಿ ಅಂತ ಅಂದ್ಕೊಳ್ಳಿ ನನ್ನ ಮಗನ ಖುಷಿಗೋಸ್ಕರ ಅಂತ ಹೇಳ್ತಿರ್ಬೇಕಾದ್ರೆ ಇಲ್ಲಿ ವೆಂಕಿ ಹಾಗೂ ನಳಿನಿ ಅವರು ಮಾತಾಡ್ಕೋತಾರೆ. ಅಯ್ಯೋ ಛೇ ಪಾಪ ಕಣ್ರಿ ಅಂತ ಇಲ್ಲಿ ನಳಿನಿ ಅವರು ಹೇಳಬೇಕಾದ್ರೆ, ಅಲ್ಲ ಕಣೆ ಈ ಥರ ಭಿಕ್ಷೆ ಬೇಡ್ ಬೇಡ್ತಿರೋ ಪರಿಸ್ಥಿತಿ ಬಂದರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ಅಂತ ಇಂಥ ಸಂದರ್ಭ ಅಂತ ಇಲ್ಲಿ ವೆಂಕಿ ಅವರು ನಳಿನಿಗೆ ಹೇಳ್ತಾರೆ. ಆಗ ಛೇ ಪಾಪ ಅನ್ನಿಸ್ತಿದೆ, ನಂದೊಂದು ಕಂಡೀಷನ್ ಇದೆ, ಒಪ್ಕೋತೀರಾ ಅಂತ ವೆಂಕಿ ಅವರು ಕೇಳಿದಾಗ ಅರುಂಧತಿ ಅವರು ಹೇಳ್ತಾರೆ, ಏನು ಏನೇ ಕಂಡೀಷನ್ ಇದ್ದರೂ ಪರವಾಗಿಲ್ಲ, ನಮ್ಮನೆ ಸೊಸೆ ನಮ್ಮ ಮನೆಗೆ ಕಳಿಸ್ತೀರಾ ಆದರೆ ನಾನು ಒಪ್ಕೋತೀನಿ ಅಂತ ಇಲ್ಲಿ ಅರುಂಧತಿ ಅವರು ಹೇಳ್ತಾರೆ. ಆಗ ಇಲ್ಲಿ ಆಯಿ ಅವರು ತುಂಬಾ ಬೈತಿರ್ತಾರೆ. ಏನೋ ಅವರು ಹುಚ್ಚಾಟ ಹೇಳ್ಕೋ ಎಲ್ಲ ಕೇಳಿಕೊಂಡು ನೀನೇನೆ ಈ ಥರ ಹತ್ರ ಭಿಕ್ಷೆ ಇವ್ರ ಹತ್ರ ಭಿಕ್ಷೆ ಬೇಡ್ತಾ ಇದ್ದೀರಾ, ಬೇಡ ಥರ ಬೇಡ್ತಿದೆಯಲ್ಲ ಅರುಂಧತಿ, ನಿನಗೆ ಅಷ್ಟು ಬುದ್ಧಿ ಇಲ್ವಾ ಅಂತ ಹೇಳಿ ಇಲ್ಲಿ ಆಯಿ ಅವರು ಬಾಯಿಗೆ ಬಂದಂಗೆ ಅರುಂಧತಿನ ಬೈತಾ ಇರ್ತಾರೆ. ಬೈಕೊಂಡು ಹೇಳ್ತಾರೆ, ನೋಡು ನೋ ಆಯಿಗೆ ಹೇಳ್ತಾರೆ, ದಯವಿಟ್ಟು ಹೊರಗಡೆ ಹೊರಟೋಗಿ, ನಾನು ನನ್ನ ಮಗನ ಖುಷಿಗೋಸ್ಕರ ಏನಾದರೂ ಮಾಡ್ತೀನಿ ಅಂತ ಹೇಳಿ ಏನು ಮಾಡಬೇಕು ಹೇಳಿ ಅಂತ ಅಂದಾಗ ಈಗ ಇಲ್ಲಿ ನಳಿನಿ ಅವರು ಹೇಳ್ತಾರೆ, ಏನೂ ಇಲ್ಲ, ಇಲ್ಲಿ ಕೂತ್ಕೊಂಡು ಏನು ಮಾತಾಡ್ತಿದ್ದೀ ಮಾತಾಡ್ತೀರಾ ಅದೇ ಕೆಲಸ ಮಾಡಬೇಕು ಅಂತ ಹೇಳ್ತಾರೆ. ಆಗ ಏನು ಮಾಡಬೇಕು ಅರ್ಥ ಆಗ್ತಿಲ್ಲ ಅಂತ ಹೇಳಿದಾಗ ಇಲ್ಲಿ ಬೆಂಕಿ ವೆಂಕಿ ಅವರು ಹೇಳ್ತಾರೆ, ಏನಿಲ್ಲ, ಕೂತ್ಕೊಂಡು ಬೇಡ್ಕೋಬೇಕು, ಆದರೆ ಇಲ್ಲಲ್ಲ ಅಂತ ಹೇಳಿ ವೆಂಕಿ ಅವರು ಹೇಳ್ತಾರೆ. ಆಗ ನೀವೇನು ಹೇಳ್ತಿದ್ದೀರಾ ಅಂತ ಅರ್ಥ ಆಗ್ತಿಲ್ಲ ಅಂತ ಹೇಳಿದಾಗ ಅರುಂಧತಿ ಅವರು ಹೇಳ್ತಾರೆ, ಏನಿಲ್ಲ, ಈ ನೀವು ಇದು ಸಿಚುವೇಶನ್ ಚೆನ್ನಾಗಿ ಇದ್ದರೆ, ಆದರೆ ನೀವು ಈ ಥರ ಬೇಡ್ತಿರೋ ಸಿಚುವೇಶನ್ ಇಲ್ಲಿಗೆ ಸೂಟ್ ಆಗ್ತಿಲ್ಲ. ಏನೂ ಇಲ್ಲ, ಯಾವುದಾದ್ರು ದೇವಸ್ಥಾನದ ಮುಂದೆ ಹೋಗಿ ಅಮ್ಮ ತಾಯಿ ಅಂತ ಭಿಕ್ಷೆ ಹಾಕಿ ಅಂತ ಬೇಡ ಬೇಡಬೇಕು ಅಷ್ಟೇ, ನಿಮ್ಮ ಕೈಯಲ್ಲಿ ಮಾಡೋಕ್ಕಾಗುತ್ತಾ ಅಂತ ಇಲ್ಲಿ ವೆಂಕಿ ಅವರು ಕೇಳ್ತಾರೆ. ಆ ಕಡೆ ಭರತ್ ಹಾಗೂ ಕರ್ಣ ಅವರು ಮಾತಾಡ್ತಿರ್ತಾರೆ. ವೆಂಕಿ ಮಾವ ಒಬ್ಬರೇ ಈ ಥರ ಸಾಹಿತ್ಯನ ನನ್ನನ್ನು ದೂರ ಮಾಡುವಷ್ಟು ಅವರಿಗೆ ಧೈರ್ಯ ಇಲ್ಲ ಅಂತ ಇಲ್ಲಿ ಕರ್ಣ ಅವರು ಹೇಳ್ತಿರ್ಬೇಕಾದ್ರೆ ಭರತ್ ಅವರು ನನಗೂ ಹಾಗೆ ಅನ್ನಿಸ್ತಿದೆ ಅಣ್ಣ, ಯಾಕೆ ಅಂದರೆ ವೆಂಕಿ ಅವರಿಗೆ ಇಷ್ಟೊಂದೆಲ್ಲ ಧೈರ್ಯ ಇಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಕರ್ಣ ಹೇಳ್ತಾರೆ, ಇದರಿಂದ ಯಾರೋ ಯಾರ್ದೋ ಕೈವಾಡ ಇದೆ ಇದೆ ಹಾಗಾಗಿ ಈ ಥರ ಎಲ್ಲ ಮಾಡಿಸ್ ಯಾರೋ ಮಾಡಿಸ್ತಿರೋದು ಅಂತ ಇವ್ರ ಮುಂದೆ ನಿಂತ್ಕೊಂಡು ಯಾರೋ ಮಾಡಿಸ್ತಿದ್ದಾರೆ ಅಂತ ಹೇಳಿ ಇಲ್ಲಿ ಕರ್ಣ ಅವರು ಹಾಗೆ ಭರತ್ ಅವರು ಮಾತಾಡ್ತಿರ್ತಾರೆ. ಹಾಗೆ ಇಲ್ಲಿ ವೆಂಕಿ ಅವರು ನೀವು ಭಿಕ್ಷೆ ಬೇಡಬೇಕು ಅಂತ ಹೇಳಿದಾಗ ಇಲ್ಲಿ ಅರುಂಧತಿಯವರು ಏನು ಮಾತಾಡದೆ ಹಾಗೆ ಕೂತಿರ್ತಾರೆ. ಇಲ್ಲಿ ತಾಯಿಯವರು ಚೆನ್ನಾಗಿ ಬಾಯಿಗೆ ಬಂದಂಗೆ ವೆಂಕಿಗೆ ಬೈತಿರ್ತಾರೆ. ಏನ್ರಿ ಮಾತಾಡ್ತಿದ್ದೀರಾ, ನನ್ನ ಮಗಳು ನೂರಾರು ಕೈಗೆ ಕೆಲಸ ನೀಡಿದ್ದಾಳೆ, ಮಾಡಿರೋ ಕೈ ಇದು, ಅವಳು ಹೋಗಿ ಭಿಕ್ಷೆ ಬೇಡ್ತಾಳ, ಬಾ ಅರುಂಧತಿ, ನಿನಗೆ ಏನು ಮಾಡೋಕ್ಕೆ ಏನು ಕೆಲಸ ಇಲ್ವಾ, ಯಾಕೆ ಇವ್ರ ಮುಂದೆ ಕೂತ್ಕೊಂಡು ಭಿಕ್ಷೆ ಬೇಡ್ತಿದ್ಯಾ ಕೂತಿದ್ಯಾ ಅಂತ ಹೇಳಿ ಕರ್ಕೊಂಡು ಹೋಗಿ ಹೋಗ್ತಿರ್ತಾರೆ. ಆಗ ಇಲ್ಲಿ ಅರುಂಧತಿ ಅವರು ಕೈನ ಬಿಡಿಸ್ಕೊಂಡು ನನಗೆ ಒಪ್ಪಿಗೆ ಇದೆ ಅಂತ ಹೇಳಿ ಹೇಳಿಬಿಡ್ತಾರೆ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯಗೊಳ್ಳುತ್ತೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ friends. Thank you for watching.